ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವು ಅಧ್ಯಾಯ ಏಳು ನಿರ್ದೇಶಾಂಕ ರೇಖಾಗಣಿತ ಅನ್ನೋ ಪಾಠದ ಅಭ್ಯಾಸ ಏಳು ಪಾಯಿಂಟ್ ಒಂದರ ಪ್ರಶ್ನೆ ಆರರ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಆರನೇ ಲೆಕ್ಕ, ಕೆಳಗಿನ ಬಿಂದುಗಳಿಂದ ಚತುರ್ಭುಜಗಳು ಉಂಟಾಗುವುದಾದರೆ ಉಂಟಾದ ಚತುರ್ಭುಜದ ವಿಧವನ್ನು ಹೆಸರಿಸಿ ಮತ್ತು ನಿಮ್ಮ ಉತ್ತರಕ್ಕೆ ಕಾರಣವನ್ನು ಕೊಡಿರಿ ಅಂತ ಕೇಳಿದರೆ, ಅದರಲ್ಲಿ ಮೊದಲನೇ ಲೆಕ್ಕ ಮೈನಸ್ ಒಂದು ಕಮ ಮೈನಸ್ ಎರಡು ಮತ್ತು ಒಂದು ಕಮ ಝೀರೋ ಮತ್ತು ಮೈನಸ್ ಒಂದು ಕಮ ಎರಡು ಮತ್ತು ಮೈನಸ್ ಮೂರು ಕಮ ಸೊನ್ನೆ ಅಂತ ಇದೆ. ಈಗ ನಾವು ಇದನ್ನು ಏನು ಮಾಡೋಣ, ಇದನ್ನು ಎ ಬಿಂದು ಅಂತ ಕರೆಯೋಣ, ಇದನ್ನು ಬಿ ಬಿಂದು, ಇದನ್ನು ಸಿ, ಇದನ್ನು ಡಿ ಅಂತ ಕರೆಯೋಣ. ಈಗ ನಮಗೆ ದೂರದ ಸೂತ್ರ ಗೊತ್ತಿದೆ, ಎರಡು ಬಿಂದುಗಳ ನಡುವಿನ ದೂರದ ಸೂತ್ರವನ್ನು ಕಂಡುಹಿಡಿತಕ್ಕಂಥದ್ದು ಗೊತ್ತಿದೆ. ಏನು? Square root of x two minus x one whole square plus y two minus y one whole square, ಇದು ಸೂತ್ರ. ಈಗ ಫಸ್ಟು ನಾವೇನು ಮಾಡೋಣ ಅಂತಂದರೆ ಎ ಬಿ ಕಂಡುಹಿಡ್ಕೊಳ್ಳೋಣ. ಎ ಬಿ ಕಂಡುಹಿಡ್ಕೊಳ್ಳೋಕ್ಕೆ ಇದರಲ್ಲಿ ಇದನ್ನು ಎಕ್ಸ್ ಒನ್ ಅಂತ ಕರೆಯೋಣ, ಇದನ್ನು ವೈ ಒನ್ ಅಂತ ಕರೆಯೋಣ, ನೆಕ್ಸ್ಟು ಇದನ್ನು ಎಕ್ಸ್ ಟು ಅಂತ ಕರೆಯೋಣ, ಇದನ್ನು ವೈ ಟು ಅಂತ ಕರೆಯೋಣ. ಈಗ ಎ ಬಿ ಇದರ ಸೂತ್ರ ಡೈರೆಕ್ಟ್ ಇರೋದ್ರಿಂದ ಹಾಕ್ಬಿಡೋಣ. ಆ ಎಕ್ಸ್ ಟು ಅಂತಂದರೆ ಯಾವುದಿಲ್ಲಿ ಒಂದು ಮೈನಸ್ ಎಕ್ಸ್ ಒನ್ ಅಂತಂದರೆ ನೋಡಿ ಮೈನಸ್ ಆಫ್ ಮೈನಸ್ ಒನ್ ಇದೆ, ಹೌದಾ? ಹ್ಞೂ ನೆಕ್ಸ್ಟು ಇದು ಹೋಲ್ ಸ್ಕ್ವೇರ್ ಆಗುತ್ತೆ, ಪ್ಲಸ್ ವೈ ಟು ಅಂತಂದರೆ ಸೊನ್ನೆ minus y one, y one ಅಂತಂದರೆ ಏನು ಮೈನಸ್ ಟು ಇದೆ, ಮೈನಸ್ ಟು ಹೋಲ್ ಸ್ಕ್ವೇರ್ ಇದೆ. ಸೊ ಹಂಗಾಗಿ ಇದೇನು ಬರುತ್ತೆ ನೋಡಿ, ಒಂದು ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಹೋಲ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಝೀರೋ ಇರೋದ್ರಿಂದ ಅದನ್ನು ಕೈ ಬಿಟ್ಬಿಡೋಣ. ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ ನಾಲ್ಕು ಹೋಲ್ ಸ್ಕ್ವೇರ್. ಈಗ ನೋಡಿ ರೂಟ್ ಒಂದು ಒಂದು ಎರಡು ಸ್ಕ್ವೇರ್ ಪ್ಲಸ್ ಇದು ನಾಲ್ಕು ಸ್ಕ್ವೇರ್, ಹೌದಾ? ಈಗ ಎರಡು ಸ್ಕ್ವೇರ್ ಅಂದರೆ ನಾಲ್ಕು, ನಾಲ್ಕು ಸ್ಕ್ವೇರ್ ಅಂದರೆ ಹದಿನಾರು ರೂಟು. ಈಗ ಇದನ್ನು ನಾವು ಹೇಗೆ ಬರಿಬೋದು, ರೂಟ್ ಇಪ್ಪತ್ತು ಅಂತ ಬರಿಬೋದು. ಇದನ್ನು ಹೇಗೆ ಬರಿಬೋದು, ರೂಟ್ ಇಪ್ಪತ್ತು ಅಂತ ಬರಿಬೋದು ನಾವು. ಹಾಂ, ಈಗ ನೋಡಿ ಸ್ಕ್ವೇರ್ ರೂಟ್ ಆಫ್ ಈಗ ಒಂದು, ನೆಕ್ಸ್ಟ್ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ ಒಂದು ಹೋಲ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಸೊನ್ನೆ ಬಿಟ್ಬಿಡೋಣ, ಅಲ್ಲಿಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಹೋಲ್ ಸ್ಕ್ವೇರ್. ಈಗ ಒಂದು ಸ್ಕ್ವೇರ್ ಒಂದು ಪ್ಲಸ್ ಒಂದು ಅಂದರೆ ಎರಡು ಸ್ಕ್ವೇರ್, ಸ್ಕ್ವೇರ್ ರೂಟ್ ಇರುತ್ತೆ, ಇಲ್ಲೂ ಅಷ್ಟೇ ಎರಡು ಸ್ಕ್ವೇರ್. ಸೊ ಅಲ್ಲಿಗೆ ಎರಡು ಸ್ಕ್ವೇರ್ ಎರಡು ಸ್ಕ್ವೇರ್ ಅಂತಂದರೆ ಇದು ಸಹ ನಾಲ್ಕು, ಇದು ಸಹ ನಾಲ್ಕು, ಅಲ್ಲಿಗೆ ಇದೇನು ಬರುತ್ತೆ ರೂಟ್ ಎಂಟು ಬಂತು. ರೂಟ್ ಎಂಟನ್ನು ಹೆಂಗೆ ಬರಿಬೋದು, ನಾಲ್ಕನ್ನು ನಾಲ್ಕೆರಡಲೆ ಅಂತ ಬರಿಬೋದು ಅಲ್ವಾ? ಸೊ ಹಾಗಾಗಿ ಇಲ್ಲಿ ನಾಲ್ಕು ವರ್ಗ ಸಂಖ್ಯೆ ನಮಗೆ ಗೊತ್ತಿದೆ, ಅದನ್ನು ಹೊರಗಡೆ ತೊಗೊಂಡ್ರೆ ಅದರ ವರ್ಗಮೂಲ ಎರಡು ಬರುತ್ತೆ, ಎರಡು ರೂಟ್ ಎರಡು ಬರುತ್ತೆ. ಇದೇನಿದು ಎ ಬಿ ಬೆಲೆ. ಸೊ ಹಾಗಾದರೆ ಎ ಬಿಯ ಬೆಲೆ ಏನು, ಎರಡು ರೂಟ್ ಎರಡು ಬರುತ್ತೆ. ಈಗ ಅದೇ ರೀತಿ ನಾವೇನು ಮಾಡೋಣ, ಇನ್ನೊಂದು ಮಾಡೋಣ. ಈಗ ಎ ಬಿ ಆಯಿತು, ಈಗ ನಾವು ಬಿ ಸಿ ಕಂಡುಹಿಡ್ಕೊಳ್ಳೋಣ. B C ನೋಡಿ, ನಾವು ಬಿ ಸಿಯನ್ನು ಕಂಡುಹಿಡ್ಕೋಬೇಕಾದ್ರೆ ಇದಕ್ಕೆ ನಾವು ಎಕ್ಸ್ ಒನ್ ಅಂತ ಕರೆಯೋಣ, ಇದಕ್ಕೆ ವೈ ಒನ್ ಅಂತ ಕರೆಯೋಣ, ಇದನ್ನು ಎಕ್ಸ್ ಟು ಅಂತ ಕರೆಯೋಣ, ಇದನ್ನು ವೈ ಟು ಅಂತ ಕರೆಯೋಣ. ಸೂತ್ರ ಸೇಮೆ, ಮತ್ತೆ ಬರೆಯೋ ಅವಶ್ಯಕತೆ ಇಲ್ಲ. ಎಕ್ಸ್ ಟು ಅಂತಂದ್ರೆ ಏನು? ಎಕ್ಸ್ ಟು ಅಂತಂದರೆ minus one, next minus x one ಅಂತಂದರೆ ಏನು? ಒಂದು whole square plus y two ಅಂತಂದರೆ ಎರಡು ಮೈನಸ್ ವೈ ಒನ್ ಅಂತಂದರೆ ಇಲ್ಲೇನಿದೆ? ಸೊನ್ನೆ ಇದೆ. ಸೊ ಹಂಗಾಗಿ ನೋಡಿ, ಇಲ್ಲೇ ಡೈರೆಕ್ಟ್ ಮಾಡೋಕ್ಕೆ ಸಾಧ್ಯನಾ? ಇಲ್ಲೇ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಮೈನಸ್ ಒಂದು ಮೈನಸ್ ಒಂದು ಇದೆ. ಸೊ ಅಲ್ಲಿಗೆ ಏನಾಗುತ್ತೆ? ಇದು ಮೈನಸ್ ಎರಡು ಹೋಲ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟ್ ಇದು ಎರಡಕ್ಕೆ ಎರಡರಲ್ಲಿ ಸೊನ್ನೆ ಕಳೆದ್ರೆ ಎರಡೇ ಬರುತ್ತೆ. ಹಂಗಾಗಿ ಇದು ಸಹ ಎರಡು ಸ್ಕ್ವೇರ್. ಸೊ ಈಗೇನು ಬರುತ್ತೆ ನೋಡಿ, ಇಲ್ಲಿ ನಾಲ್ಕು ಆಯ್ತು. ಇದು ಮೈನಸ್ ಎರಡು ಹೋಲ್ ಸ್ಕ್ವೇರ್ ಅಂದರೆ ನಾಲ್ಕು, ಇದು ಎರಡು ಸ್ಕ್ವೇರ್ ಅಂದರೆ ನಾಲ್ಕು. ಅಲ್ಲಿಗೆ ಏನು ಬಂತು? ರೂಟ್ ಎಂಟು ಬಂತು. ರೂಟ್ ಎಂಟು ಬಂತು. ಇದನ್ನು ನಾವು ಹೆಂಗೆ ಬರಿಬೋದು? ನಾಲ್ಕು ಎರಡಲೆ ಅಂತ ಬರಿಬೋದು. ಹಿಂದಿನ ಲೆಕ್ಕದಲ್ಲಿ ಮಾಡಿದ್ವಲ್ಲ ಹಂಗೆ ನಾಲ್ಕು ಎರಡಲೆ. ಸೊ ಅಲ್ಲಿಗೆ ನಾಲ್ಕು ವರ್ಗ ಸಂಖ್ಯೆ, ಅದನ್ನು ಹೊರಗಡೆ ತಗೊಂಡ್ರೆ ಎರಡು ರೂಟ್ ಎರಡು ಆಗುತ್ತೆ. ಅಲ್ಲಿಗೆ ಬಿ ಸಿ ಅಂತಂದ್ರೇನು? ಬಿ ಸಿ ಅಂತಂದ್ರೂ ಸಹ ಎರಡು ರೂಟ್ ಎರಡು ಬಂತು. ಈಗ ನಾವೇನು ಮಾಡೋಣ, ಬಿ ಸಿ ಕಂಡುಹಿಡಿದಿದ್ದಾಯಿತು. ಈಗ ಸಿ ಡಿಯನ್ನು ಕಂಡುಹಿಡಿಯೋಣ. ನೋಡಿ, ಸಿ ಡಿಯನ್ನು ಕಂಡುಹಿಡಿಯೋಣ. ಈ ಸಿ ಡಿ ಕಂಡುಹಿಡಿಯೋದಕ್ಕಿಂತ ಮುಂಚೆ ಇದಕ್ಕೆ ನಾವು ಇದನ್ನು ಎಕ್ಸ್ ಒನ್ ಅಂತ ಕರೆಯೋಣ, ಇದನ್ನು ವೈ ಒನ್ ಅಂತ ಕರೆಯೋಣ, ಇದನ್ನು ಎಕ್ಸ್ ಟು ಅಂತ ಕರೆಯೋಣ, ಇದನ್ನು ವೈ ಟು ಅಂತ ಕರೆಯೋಣ. ಈಗ ಸ್ಕ್ವೇರ್ ರೂಟ್ ಆಫ್ ನೋಡಿ, ಹಾಂ ಎಕ್ಸ್ ಟು ಅಂತಂದ್ರೆ ಏನು? ಮೈನಸ್ ಮೂರು ಮೈನಸ್ ಮೈನಸ್ ಒಂದಿದೆ. ಸೊ ಮೈನಸ್ ಆಫ್ ಮೈನಸ್ ಒಂದು whole square plus next y two, y two ಏನಿದೆ? ಸೊನ್ನೆ, ಹೌದಾ? ಮೈನಸ್ ವೈ ಒನ್ ಅಂತಂದ್ರೆ ಏನು? ಎರಡು. ಹಾಗಾಗಿ ಹೋಲ್ ಸ್ಕ್ವೇರ್ ಮಾಡೋಣ. ಈಗ ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ಮೈನಸ್ ಮೂರು, ನೋಡಿ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಇದೆ, ಒನ್ ಹೋಲ್ ಸ್ಕ್ವೇರ್. ನೆಕ್ಸ್ಟು ಇದು ಪ್ಲಸ್ ಇಲ್ಲಿ ಮೈನಸ್ ಎರಡು ಹೋಲ್ ಸ್ಕ್ವೇರ್ ಇದೆ, ಸೊ ಮೈನಸ್ ಎರಡು ಹೋಲ್ ಸ್ಕ್ವೇರ್. ಈಗ ಈ ಕಡೆ ಮಾಡ್ತೀನಿ ನೋಡಿ. ಸೊ ಮೈನಸ್ ಮೂರರಲ್ಲಿ ಒಂದು ಹೋದರೆ ಏನು ಬರುತ್ತೆ? ಮೈನಸ್ ಎರಡು ಬರುತ್ತೆ. ಸೊ ಮೈನಸ್ ಎರಡು ಹೋಲ್ ಸ್ಕ್ವೇರ್, ಇಲ್ಲೂ ಸಹ ಮೈನಸ್ ಎರಡು ಹೋಲ್ ಸ್ಕ್ವೇರ್. ಸೊ ಮೈನಸ್ ಎರಡು ಹೋಲ್ ಸ್ಕ್ವೇರ್ ಅಂದರೆ ಗೊತ್ತಿದೆ ನಮಗೆ ಏನು, ನಾಲ್ಕು ಬರುತ್ತೆ. ಇಲ್ಲೂ ಸಹ ನಾಲ್ಕು ಬರುತ್ತೆ. ಸೊ ಅಲ್ಲಿಗೆ ನಾಲ್ಕು ನಾಲ್ಕು ಎಂಟು, ಎಂಥದ್ದು ರೂಟ್ ಎಂಟು ಬಂತು. ಸೊ ರೂಟ್ ಎಂಟನ್ನು ನಾವು ಹೆಂಗೆ ಬರಿಬೋದು? ನಾಲ್ಕು ಇಂಟು ಎರಡು ಅಂತ ಬರಿಬೋದು ಅಲ್ವಾ? ಸೊ ನಾಲ್ಕು ಇಂಟು ಎರಡು ಅಂತ ಬರೆದ್ರೆ ಅಲ್ಲಿ ಫೈನಲ್ ಆಗಿ ಸಿ ಡಿ ಬೆಲೆ ನಾಲ್ಕು ವರ್ಗ ಸಂಖ್ಯೆ, ಅದನ್ನು ಹೊರಗೆ ತಗೊಂಡ್ರೆ ಎರಡು ಆಗುತ್ತೆ. ಸೊ ಅಲ್ಲಿಗೆ ಎರಡು ರೂಟ್ ಎರಡು ಬಂತು. ಸೊ ಸಿ ಡಿ ಬೆಲೆ ಏನು? ಎರಡು ರೂಟ್ ಎರಡು ಬಂತು. ಈಗ ನಾವು ಸಿ ಡಿಯನ್ನು ಕಂಡುಹಿಡಿದ್ವಿ. ಈಗ ಎ ಡಿ ಬೆಲೆಯನ್ನು ಕಂಡುಹಿಡಿಯೋಣ. ಈಗ ಎ ಡಿ ಬೆಲೆಯನ್ನು ಕಂಡುಹಿಡಿಯೋಣ. A D is equal to, ನೋಡಿ ಎ ಡಿ ಬೆಲೆಯನ್ನು ಕಂಡುಹಿಡಿಯೋಣ ಅಂತಂದರೆ ಇದಕ್ಕೆ ನಾವು ಎಕ್ಸ್ ಒನ್ ಅಂತ ಕರೆಯೋಣ, ಇದಕ್ಕೆ ವೈ ಒನ್ ಅಂತ ಕರೆಯೋಣ, ಇದನ್ನು ಎಕ್ಸ್ ಟು ಅಂತ ಕರೆಯೋಣ, ಇದನ್ನು ವೈ ಟು ಅಂತ ಕರೆಯೋಣ. ಸ್ಕ್ವೇರ್ ರೂಟ್ ಆಫ್ ಹಾಗೆ ಎಕ್ಸ್ ಟು ಅಂತಂದರೆ ಏನಿದೆ? ಮೈನಸ್ ಮೂರು. So minus of minus one whole square ಅಲ್ವಾ, plus y two, y two ಅಂತಂದರೆ ಏನು? ಸೊನ್ನೆ. ನೆಕ್ಸ್ಟು ಇದು minus of minus two whole square. So ಈಗ ಏನಾಗುತ್ತೆ? ಮೈನಸ್ ಮೂರು, ಇಲ್ಲಿ minus into minus plus one whole square. ಇಲ್ಲಿ ನಾವು ಸೊನ್ನೆಗೆ ಸೊನ್ನೆ ಹೋಲ್ ಸ್ಕ್ವೇರ್ ಹಾಕ್ ಹಾಕ್ಕೋಬೇಕು. ಈಗ ಸೊನ್ನೆಗೆ ಏನೇ ಕೂಡಿದ್ರು ಕಳೆದ್ರು ಅದೇ ವ್ಯಾಲ್ಯೂ ಬರುತ್ತೆ. ಹಂಗಾಗಿ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್, ಹೌದಾ? ಮೈನಸ್ ಇಂಟು ಮೈನಸ್ ಪ್ಲಸ್ ಅಲ್ಲಿ ಎರಡಾಗತ್ತೆ, ಎರಡು ಸ್ಕ್ವೇರ್ ಆಗತ್ತೆ. ಈಗ ಇದನ್ನು ಇಲ್ಲೇ ಮಾಡೋಣ. ಈಗ ನೋಡಿ, ಮೂರರಲ್ಲಿ ಒಂದು ಹೋದರೆ ಎಷ್ಟು? ಮೈನಸ್ ಎರಡು, ಮೈನಸ್ ಎರಡು ಹೋಲ್ ಸ್ಕ್ವೇರ್, ಇಲ್ಲಿ ಎರಡು ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಹೋಲ್ ಸ್ಕ್ವೇರ್. ಈಗ ಮೈನಸ್ ಎರಡು ಹೋಲ್ ಸ್ಕ್ವೇರ್ ಅಂತಂದರೆ ಎಷ್ಟು ಬಂತು? ನಾಲ್ಕು. ಇದು ಪ್ಲಸ್ ಎರಡು ಸ್ಕ್ವೇರ್ ಅಂತಂದ್ರೂ ಸಹ ಏನು ನಾಲ್ಕು. ಅಲ್ಲಿಗೆ ನಾಲ್ಕು ನಾಲ್ಕು ಅಂತಂದರೆ ಎಂಟು ಬಂತು. ಸೊ ಎಂಟನ್ನು ಹೆಂಗೆ ಬರಿಬೋದು? ನಾಲ್ಕು ಇಂಟು ಎರಡು, ನಾಲ್ಕು ಎರಡಲೆ ಅಂತ ಬರಿಬೋದು ಅಲ್ವಾ? ಈಗ ನಾಲ್ಕು ವರ್ಗ ಸಂಖ್ಯೆ, ಅದನ್ನು ಹೊರಗಡೆ ತೊಗೊಂಡ್ರೆ ಎರಡು ರೂಟ್ ಎರಡು ಬಂತು. ಇದು ಯಾವ್ದ್ರ ಬೆಲೆ? ಇದು ಎ ಡಿ ಬೆಲೆ. ಎ ಡಿ ಬೆಲೆ ಎಷ್ಟು? A D is equal to ಎರಡು ರೂಟ್ ಎರಡು ಬಂತು. ಎರಡು ರೂಟ್ ಎರಡು. ನೋಡಿ, ಎಲ್ಲ ಬೆಲೆನೂ ಎ ಬಿ ಎಷ್ಟು ಬಂದಿದೆ? ಎರಡು ರೂಟ್ ಎರಡು ಬಂದಿದೆ, ಹೌದಾ? ಬಿ ಸಿ ಏನು ಬಂದಿದೆ? ಎರಡು ರೂಟ್ ಎರಡು ಬಂದಿದೆ. ಸಿ ಡಿ ಏನಿದೆ? ಎರಡು ರೂಟ್ ಎರಡು ಬಂದಿದೆ. ಎ ಡಿ ಏನಿದೆ? ಎರಡು ರೂಟ್ ಎರಡು ಬಂದಿದೆ. ಈಗ ನಾವು ಮುಂದೆ ಇನ್ನೂ ಎರಡನ್ನು ಕಂಡುಹಿಡಿಯೋಣ. ಯಾವುದನ್ನು? ಎ ಸಿ ಮತ್ತು ಬಿ ಡಿಯನ್ನು ಕಂಡುಹಿಡಿದು ಬಿಡೋಣ. ಈಗ ಎ ಸಿಯನ್ನು ಕಂಡುಹಿಡಿಯೋಣ. ಎ ಸಿ, ಎ ಅಂತಂದರೆ ಇದು, ಇದನ್ನು ಎಕ್ಸ್ ಒನ್, ಇದು ವೈ ಒನ್, ಸಿ ಅಂತಂದರೆ ಇದನ್ನು ಎಕ್ಸ್ ಟು, ಇದು ವೈ ಟು ಆಗಿರಲಿ. ಈಗ square root of x two minus x one, x two ಅಂತಂದರೆ ಏನು? ಮೈನಸ್ ಒಂದಿದೆ. ಎಕ್ಸ್ ಒನ್ ಅದು ಸಹ ಏನಿದೆ? Minus of minus one whole square plus y two, y two ಅಂದರೆ ಏನಿದೆ? ಎರಡು. ನೆಕ್ಸ್ಟ್ ಮೈನಸ್ ವೈ ಒನ್ ಅಂತಂದರೆ ಏನಿದೆ? ಅದು ಮೈನಸ್ ಎರಡಿದೆ. ಸೊ ಮೈನಸ್ ಎರಡು, ಸೊ ಹೋಲ್ ಸ್ಕ್ವೇರ್. ಈಗ ನೋಡಿ, ಮೈನಸ್ ಒನ್, ಇದು minus into minus plus one whole square, ಇದು ಎರಡು, so minus into minus plus ಎರಡು ಹೋಲ್ ಸ್ಕ್ವೇರ್. ಸೊ ಈಗ ನೋಡಿ, ಒಂದರಲ್ಲಿ ಒಂದು ಹೋದರೆ ಏನು ಬರುತ್ತೆ? ಒಂದರಲ್ಲಿ ಒಂದು ಹೋದರೆ ಸೊನ್ನೆ, ಹಾಗಾಗಿ ಸೊನ್ನೆ ಸ್ಕ್ವೇರ್ ಪ್ಲಸ್ ಇಲ್ಲಿ ಎರಡು ಎರಡು ನಾಲ್ಕು, ನಾಲ್ಕು ಸ್ಕ್ವೇರ್. ಈಗ ಸೊನ್ನೆ ಸ್ಕ್ವೇರ್ ಬಿಟ್ಬಿಡೋಣ. ಅಲ್ಲಿಗೆ ನಾಲ್ಕು ಸ್ಕ್ವೇರ್ ಅಂದರೆ ಏನಿದು? ಇದು ಹದಿನಾರು. ಸೊ ಹದಿನಾರು ಅಂದರೆ ಗೊತ್ತಿದೆ ನಿಮಗೆ, ರೂಟ್ ಹದಿನಾರು, ಅದ್ರ ಬೆಲೆ ಎಷ್ಟು? ನಾಲ್ಕು ಆಗತ್ತೆ. ಹಾಗಾದರೆ ಎ ಸಿ ಎಷ್ಟು? ನಾಲ್ಕು ಬಂತು. ಈಗ ಅದೇ ರೀತಿ ನಾವು ಇನ್ನೊಂದು ಕಂಡುಹಿಡಿಯೋಣ, ಅದ್ಯಾವುದು? ಬಿ ಡಿ, ಬಿ ಡಿಯನ್ನು ಕಂಡುಹಿಡಿಯೋಣ. ಈಗ ನಾವು ಬಿ ಬಿ ಡಿಯನ್ನು ಕಂಡುಹಿಡಿದ್ರೆ ಇದಕ್ಕೆ ನಾವು ಎಕ್ಸ್ ಒನ್ ಅಂತ ಕರೆಯೋಣ, ಇದನ್ನು ವೈ ಒನ್ ಅಂತ ಕರೆಯೋಣ. ಇದು ಡಿ ಇದಾದ್ರಿಂದ ಇದನ್ನು ಎಕ್ಸ್ ಟು, ಇದನ್ನು ವೈ ಟು ಅಂತ ಕರೆಯೋಣ. So square root of x two ಅಂತಂದರೆ ಏನು? ಮೈನಸ್ ಮೂರು. ಸೊ ಮೈನಸ್ ಹಾಂ ಎಕ್ಸ್ ಒನ್ ಎಕ್ಸ್ ಒನ್ ಎಷ್ಟಿದೆ? ಒಂದಿದೆ, whole square plus Y two ಏನು ಸೊನ್ನೆ ಮೈನಸ್ ವೈ ಒನ್ ಏನಿದೆ, ವೈ ಒನ್ ಅದು ಸಹ ಸೊನ್ನೆ ಇದೆ, ಹೋಲ್ ಸ್ಕ್ವೇರ್. ಸೊ ಈಗ ನೋಡಿ, ಮೈನಸ್ ಮೂರು ಮೈನಸ್ ಒಂದು ಕೂಡಿದ್ರೆ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್, ಇದು ಸೊನ್ನೆ ಸ್ಕ್ವೇರ್. ಸೊ ಈಗ ಈ ಕಡೆ ಮಾಡ್ತೀನಿ ನೋಡಿ, ಅಲ್ಲಿಗೆ ಮೈನಸ್ ನಾಲ್ಕು ಸ್ಕ್ವೇರ್ ಅಂತಂದರೆ ಏನು ಹದಿನಾರು ಬಂತು, ಇದಕ್ಕೆ ಸೊನ್ನೆಗೆ ವ್ಯಾಲ್ಯೂ ಇಲ್ಲ. ಸೊ ಹಂಗಾಗಿ ಈ ನಾಲ್ಕನ್ನು ಹೊರಗಡೆ ಅಂದರೆ ಹದಿನಾರನ್ನು ಹೊರಗಡೆ ತೊಗೊಂಡ್ರೆ ಅದರ ವರ್ಗಮೂಲ ಎಷ್ಟು? ನಾಲ್ಕು. ಸೊ ಹಾಗಾಗಿ ಬಿ ಡಿ ಬೆಲೆ ಎಷ್ಟು? B D is equal to ನಾಲ್ಕು. ಈಗ ಏನೇನು ಬಂದಿದೆ, ನಾವು ಇಂದಿನ ಅಂದರೆ ಇಂದಿನ ಸ್ಲೈಡಲ್ಲಿ ಏನೇನು ಕಂಡುಹಿಡಿದಿದ್ವಿ ಅದನ್ನು ಬರಿತಾ ಹೋಗೋಣ. ಈಗ ಮೊದಲು ನಾವೇನು ಕಂಡುಹಿಡಿದ್ವಿ? ಎ ಬಿ ಅದೆಷ್ಟು? ಎ ಬಿ ಎದಕ್ಕೆ ಸಮ ಇತ್ತು? ಬಿ ಸಿ, ಹೌದಾ? ಅದೇ ಅದಕ್ಕೆ ಸಮ ಇತ್ತು? ಸಿ ಡಿಗೆ ಸಮ ಇತ್ತು. ಅದು ಅದಕ್ಕೆ ಸಮ ಇತ್ತು? ಎ ಡಿಗೆ ಸಮ ಇತ್ತು. ಇವೆಲ್ಲ ಎಷ್ಟಿದ್ವು ಹೇಳ್ರಿ? ಇವೆಲ್ಲ ಎಷ್ಟಿದ್ವಪ್ಪ ಅಂದರೆ ಎರಡು ರೂಟ್ ಎರಡು ಇತ್ತು ಅಲ್ವಾ? ಆ ನೆಕ್ಸ್ಟು ಈಗ ಇನ್ನು ಏನು ಕಂಡುಹಿಡಿದ್ವಿ ನಾವು? ಎ ಸಿ ಕಂಡುಹಿಡಿದ್ವಿ. ಎ ಸಿ ಅದಕ್ಕೆ ಸಮ ಇದೆ ನೋಡಿ, ಬಿ ಡಿಗೆ ಸಮ ಇದೆ. ಕಾರಣ ನೋಡಿ, ಇಲ್ಲೂ ನಾಲ್ಕಿದೆ, ಇಲ್ಲೂ ನಾಲ್ಕಿದೆ ಅಲ್ವಾ? ಎರಡು ನಾಲ್ಕಿದೆ. ಸೊ ಹಾಗಾಗಿ ಇದು ನಮಗೆ ಏನು ತೋರಿಸುತ್ತಪ್ಪ ಅಂತಂದರೆ, ನೆನ್ಪಿಟ್ಕೊಳ್ಳಿ, ನಾಲ್ಕು ಏನು ಬಾಹು ಇದೆ, ನಾಲ್ಕು ಬಾಹುಗಳು ಸಮ ಇದ್ದಾವೆ ಅಂತ ಗೊತ್ತಾಗುತ್ತೆ. ಹಾಗೆ ಈ ಇದನ್ನು ಎ ಬಿ ಸಿ ಡಿ ಅಂತ ಕರೆಯೋಣ ಅಂತ ತಿಳ್ಕೊಳ್ಳಿ. ನೋಡಿ, ಇದನ್ನು ಎ ಬಿ ಸಿ ಡಿ ಅಂತ ಕರೆಯೋಣ ಅಂತ ತಿಳ್ಕೊಳ್ಳಿ. ಸೊ ಇದೇನಾಯಿತು? ಎರಡು ರೂಟ್ ಎರಡು ಬಂತು, ಇದು ಸ ಅಷ್ಟೇ ಎರಡು ರೂಟ್ ಎರಡು ಬಂತು, ಇದು ಸಹ ಎರಡು ರೂಟ್ ಎರಡು ಬಂತು, ಇದು ಸಹ ಎರಡು ರೂಟ್ ಎರಡು ಬಂತು. ಇನ್ನು ಕರ್ಣಗಳೇನಿದೆ ಅದು ನಾಲ್ಕು ಬಂದಿದೆ ನೋಡಿ, ಹಿಂಗೊಂದು ಕರ್ಣ ಹಿಂಗೊಂದು ಕರ್ಣ ಅಲ್ವಾ? ಎ ಸಿ ಮತ್ತು ಬಿ ಡಿ ನೋಡಿ, ಇವೇನಾಗಿದೆ? ನಾಲ್ಕು ನಾಲ್ಕು ಬಂದಿದೆ. ಸೊ ಹಾಗಾಗಿ ಇದೇನಿದು? ಇದು ಒಂದು ಚೌಕ ಅಥವಾ ವರ್ಗ ಆಗಿದೆ ಅಂತ ಬರೆಯೋಣ. ಸೊ ಹಾಗಾಗಿ ಇದು ಒಂದು ಚೌಕ ಅಥವಾ ವರ್ಗ ಆಗಿದೆ. ಎರಡನೇ ಲೆಕ್ಕ ಮೈನಸ್ ಮೂರು ಕಮ ಐದು ಮತ್ತು ಮೂರು ಕಮ ಒಂದು ಸೊನ್ನೆ ಕಮ ಮೂರು ಮತ್ತು ಮೈನಸ್ ಒಂದು ಕಮ ನಾಲ್ಕು ಅಂತ ಇದೆ. ಇದಕ್ಕೆ ನಾವು ಹೆಸರು ಕೊಡೋಣ ಏನು? ಎ ಬಿ ಸಿ ಡಿ ಅಂತ. ಹಿಂದಿನ ಲೆಕ್ಕದಲ್ಲಿ ಏನು ಮಾಡಿದ್ವಿ ಅದೇ ರೀತಿಯೇ ಎ ಬಿ ಸಿ ಡಿ ಅಂತ. ಈಗ ಫಸ್ಟು ಇದರ ಸೂತ್ರ, ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ ನಮಗೆ ಗೊತ್ತಿದೆ. ಏನು? X two minus X one whole square plus Y two minus Y one whole square. ಈಗ ಫಸ್ಟ್ ನಾವೇನು ಮಾಡೋಣ? ಎ ಬಿ ಕಂಡುಹಿಡ್ಕೊಳ್ಳೋಣ. ಹಿಂದಿನ ಲೆಕ್ಕದಲ್ಲಿ ಆ್ಯಸ್ it is ಏನು ಮಾಡಿದ್ವು ಅದನ್ನೇ ಮಾಡೋಣ. ಸೊ ಇದನ್ನು ಎಕ್ಸ್ ಒನ್, ಇದನ್ನು ವೈ ಒನ್, ಇದನ್ನು ಎಕ್ಸ್ ಟು, ಇದನ್ನು ವೈ ಟು ಅಂತ ಮಾಡ್ಕೊಳ್ಳೋಣ. So square root of X two ಏನಿದೆ? ಮೂರಿದೆ, ಮೈನಸ್ ಆಫ್ ಮೈನಸ್ ಇದು ಎಕ್ಸ್ ಒನ್ ಏನಿದೆ? ಮೈನಸ್ ಮೂರಿದೆ. ಸೊ ಹಾಗಾಗಿ ಮೈನಸ್ ಮೂರು whole square plus Y two, Y two ಏನಿದೆ? ಒಂದಿದೆ, ಮೈನಸ್ ವೈ ಒನ್ ಏನಿದೆ? ಐದಿದೆ, ಐದು ಸ್ಕ್ವೇರ್. ಈಗ ನೋಡಿ, ಈಗ ಸ್ಕ್ವೇರ್ ರೂಟ್ ಆಫ್ ಮೂರು, so minus into minus plus ಮೂರು ಹೋಲ್ ಸ್ಕ್ವೇರ್, ಇದು ಐದರಲ್ಲಿ ಒಂದು ಹೋದರೆ ನಾಲ್ಕು, ಎಂಥ ನಾಲ್ಕು? ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್.
ಈಗ ನೋಡಿ ಈಗ ನೋಡಿ ಮೂರು ಪ್ಲಸ್ ಮೂರು ಕೂಡಿದ್ರೆ ಆರು ಸ್ಕ್ವೇರ್ ಆಯಿತು. ಇದು ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಇರೋದ್ರಿಂದ ನಾಲ್ಕು ಸ್ಕ್ವೇರ್ ಅಂತ ಬರಿಬೋದು ನಾವು. ಈಗ ಎಷ್ಟು ಬರುತ್ತೆ ಇದು? ಮೂವತ್ತಾರು ಅಂತಂದರೆ ಆರು ಸ್ಕ್ವೇರ್ ಅಂತಂದರೆ ಎಷ್ಟಪ್ಪ? ಮೂವತ್ತಾರು ಅಲ್ವಾ? ಅದೇ ರೀತಿ ನಾಲ್ಕು ಸ್ಕ್ವೇರ್ ಅಂದರೆ ಎಷ್ಟು? ಹದಿನಾರು. ಸೊ ಈಗ ಈ ಕಡೆ ಮಾಡ್ತೀನಿ ನೋಡಿ, ಮೂವತ್ತು ಹದಿನಾರು ಕೂಡಿದ್ರೆ ಎಷ್ಟು ಬರುತ್ತೆ? ಐವತ್ತ ಎರಡು ಬರುತ್ತೆ, ರೂಟ್ ಐವತ್ತೆರಡು. ಈಗ ನೋಡಿ, ಈ ಐವತ್ತೆರಡನ್ನು ಹೇಗೆ ಬರಿಬೋದಪ್ಪ ಅಂತಂದರೆ ನಾವು ನಾಲ್ಕು ಹದಿಮೂರಲೆ ಅಂದರೆ ಹದಿಮೂರು ನಾಲ್ಕಲೆ ಐವತ್ತೆರಡು ಅಂತ ಬರಿಬೋದು ಅಲ್ವಾ? ಹದಿಮೂರು ನಾಲ್ಕಲೆ ಐವತ್ತೆರಡು ಅಂತ ಬರಿಬೋದು. ಈ ನಾಲ್ಕು ವರ್ಗ ಸಂಖ್ಯೆ ನಮಗೆ ಗೊತ್ತಿದೆ, ಅದನ್ನು ಹೊರಗಡೆ ತೊಗೊಂಬಿಟ್ರೆ ಅದರ ವರ್ಗಮೂಲ ಎರಡು ಬರುತ್ತೆ, ಅಲ್ಲಿಗೆ ಎರಡು ರೂಟ್ ಹದಿಮೂರು ಬರುತ್ತೆ. ಸೊ ಹಾಗಾಗಿ ಎ ಬಿ ಬೆಲೆ ಎಷ್ಟು? ಎ ಬಿ ಬೆಲೆ ಎರಡು ರೂಟ್ ಹದಿಮೂರು ಆಗುತ್ತೆ. ಎ ಬಿ ಬೆಲೆ ಎಷ್ಟು? ಎರಡು ರೂಟ್ ಹದಿಮೂರು. ಈಗ ನೆಕ್ಸ್ಟ್ ನಾವೇನು ಮಾಡೋಣ, ಈಗ ಬಿ ಸಿಯನ್ನು ಕಂಡುಹಿಡಿಯೋಣ. ಸೇಮ್ ಅದೇ ರೀತಿ B C B C is equal to ಆ ಬಿ ಸಿಯನ್ನು ಕಂಡುಹಿಡ್ಕೊಳಕ್ಕೆ ಇದನ್ನು ಎಕ್ಸ್ ಒನ್ ಅಂತ ಕರೆಯೋಣ, ಇದನ್ನು ವೈ ಒನ್ ಅಂತ ಕರೆಯೋಣ, ಇದನ್ನು ಎಕ್ಸ್ ಟು ಅಂತ ಕರೆಯೋಣ, ಇದನ್ನು ವೈ ಟು ಅಂತ ಕರೆಯೋಣ. So B C square root, ಈಗ ಎಕ್ಸ್ ಟು ಅಂತಂದರೆ ಏನಿದೆ? ಸೊನ್ನೆ ಮೈನಸ್ ವೈ ಒನ್ ಅಂತಂದರೆ ಮೂರು whole square plus Y two ಅಂತಂದ್ರೇನು ಮೂರು ಮೈನಸ್ ವೈ ಒನ್ ಅಂತಂದರೆ ಒಂದು ಹೋಲ್ ಸ್ಕ್ವೇರ್. ಈಗ ಸೊನ್ನೆಗೆ ಮೂರು ಕೂಡಿದ್ರು ಕಳೆದ್ರು ಸೇಮ್ ವ್ಯಾಲ್ಯೂ, ಸೊ ಮೈನಸ್ ಮೂರು ಹೋಲ್ ಸ್ಕ್ವೇರ್ ಪ್ಲಸ್ ಮೂರರಲ್ಲಿ ಒಂದು ಹೋದರೆ ಎರಡು, ಎರಡು ಸ್ಕ್ವೇರ್. ಇಲ್ಲಿ ಮೂರು ಸ್ಕ್ವೇರ್ ಅಂತಂದರೆ ಎಷ್ಟು? ಒಂಬತ್ತು, ಮೈನಸ್ ಇಂಟು ಮೈನಸ್ ಪ್ಲಸ್ ಒಂಬತ್ತೇ ಬರುತ್ತೆ. ಇಲ್ಲಿ ನಾ ಎರಡು ಸ್ಕ್ವೇರ್ ಅಂತಂದರೆ ಎಷ್ಟು ಬರುತ್ತೆ? ನಾಲ್ಕು ಬರುತ್ತೆ. ಅಲ್ಲಿಗೆ ಒಂಬತ್ತು ನಾಲ್ಕು ಎಷ್ಟಾಗುತ್ತೆ? ಇದು ಹದಿಮೂರು ಆಗುತ್ತೆ. ಹಾಗಾದರೆ ಬಿ ಸಿ ಬೆಲೆ ಎಷ್ಟು ಬಂತು? ಹದಿಮೂರು ಬಂತು. ಈಗ ಬಿ ಸಿಯನ್ನು ಕಂಡುಹಿಡಿದಿದ್ದಾಯಿತು. ನಾವು ಈಗ ಸಿ ಡಿಯನ್ನು ಕಂಡುಹಿಡಿಯೋಣ. C D is equal to ಇದಕ್ಕೆ ಎಕ್ಸ್ ಒನ್ ಅಂತ ಕರೆಯೋಣ, ಇದನ್ನು ವೈ ಒನ್ ಅಂತ ಕರೆಯೋಣ, ಇದನ್ನು ಎಕ್ಸ್ ಟು ಅಂತ ಕರೆಯೋಣ, ಇದನ್ನು ವೈ ಟು ಅಂತ ಕರೆಯೋಣ. So square root of X two ಏನಿದೆ minus one minus Y X one ಏನಿದೆ ಸೊನ್ನೆ whole square plus Y two ಏನಿದೆ ಮೈನಸ್ ನಾಲ್ಕು, ನೆಕ್ಸ್ಟ್ ಮೈನಸ್ ವೈ ಒನ್ ಏನಿದೆ ಮೂರು ಹೋಲ್ ಸ್ಕ್ವೇರ್. ಸೊ ಈಗ ನೋಡಿ ಮೈನಸ್ ಒಂದಿದೆ, ಸೊ ಮೈನಸ್ ಒಂದು ಹೋಲ್ ಸ್ಕ್ವೇರ್, ಯಾಕಂದರೆ ಸೊನ್ನೆ ಕೂಡಿದ್ರು ಕಳೆದ್ರು ಸೇಮ್ ಬರುತ್ತೆ. ಈಗ ಪ್ಲಸ್ ನಾ ಮೈನಸ್ ನಾಲ್ಕು ಮೈನಸ್ ಮೂರು ಕೂಡಿದ್ರೆ ಮೈನಸ್ ಏಳು ಹೋಲ್ ಸ್ಕ್ವೇರ್. ಈಗ ಒಂದು ಸ್ಕ್ವೇರ್ ಅಂದರೆ ಇದು ಒಂದೇ ಅಲ್ವಾ? ಈಗ ಮೈನಸ್ ಏಳು ಹೋಲ್ ಸ್ಕ್ವೇರ್ ಅಂತಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಇನ್ನು ನಲ್ವತ್ತೊಂಬತ್ತು ಆಗತ್ತೆ ಅಲ್ವಾ? ಈಗ ನಲ್ವತ್ತೊಂಬತ್ತು ಒಂದು ಕೂಡಿದ್ರೆ ಐವತ್ತಾಗತ್ತೆ. ಈ ಐವತ್ತನ್ನು ಹೆಂಗೆ ಬರ್ಕೋಬೋದಪ್ಪ ಅಂತಂದರೆ ಇಪ್ಪತ್ತೈದು ಎರಡಲೆ ಅಂತ ಬರ್ಕೋಬೋದು ನಾವು. ಯಾಕೆ? ಅದರ ಒಂದು ವರ್ಗ ಸಂಖ್ಯೆ ಬರಬೇಕು ಆ ರೀತಿ. ಸೊ ಇಪ್ಪತ್ತೈದು ವರ್ಗ ಸಂಖ್ಯೆ, ಅದನ್ನು ಹೊರಗಡೆ ತೊಗೊಂಡ್ಬಿಟ್ರೆ ಐದಾಗುತ್ತೆ. ಸೊ ಅಲ್ಲಿಗೆ ಐದು ರೂಟ್ ಎರಡು ಆಗುತ್ತೆ. ಸೊ ಅಲ್ಲಿಗೆ ಸಿ ಡಿ ಬೆಲೆ ಏನು? ಐದು ರೂಟ್ ಎರಡು ಆಯಿತು. ಈಗ ನಾವು ಸಿ ಡಿಯನ್ನು ಕಂಡುಹಿಡಿದ್ವಿ. ಅದೇ ರೀತಿ ನಾವು ಎ ಡಿಯನ್ನು ಕಂಡುಹಿಡಿಯೋಣ. A D is equal to A D, A B ಅಲ್ಲ, A D is equal to ಈಗ ನೋಡಿ, ಎ ಡಿಯನ್ನು ಕಂಡುಹಿಡಿಯೋದ್ರಿಂದ ಇದನ್ನು ಎಕ್ಸ್ ಒನ್ ಅಂತ ಕರೆಯೋಣ, ಇದನ್ನು ವೈ ಒನ್ ಅಂತ ಕರೆಯೋಣ, ಡಿ ಇದನ್ನು ಇದನ್ನು ಎಕ್ಸ್ ಟು ಅಂತ ಕರೆಯೋಣ, ಇದನ್ನು ವೈ ಟು ಅಂತ ಕರೆಯೋಣ. ಸೊ ಸ್ಕ್ವೇರ್ ರೂಟ್ ಆಫ್ ಈಗ ನೋಡಿ Y two Y X two ಏನಿದೆ ಮೈನಸ್ ಒನ್ ಇದೆ, ಮೈನಸ್ ವೈ ಒನ್ ಏನಿದೆ ಮೈ ಮೈನಸ್ ಮೂರಿದೆ. ಸೊ ಮೈನಸ್ ಆಫ್ ಮೈನಸ್ ಮೂರು ಹೋಲ್ ಸ್ಕ್ವೇರ್ ಪ್ಲಸ್ ಈಗ ವೈ ಟು ವೈ ಟು ಏನಿದೆ ನಾಲ್ಕಿದೆ, ಮೈನಸ್ ನಾಲ್ಕು. ನೆಕ್ಸ್ಟ್ ಇದು ವೈ ಒನ್ ಏನಿದೆ ಐದಿದೆ, ಮೈನಸ್ ಐದು ಹೋಲ್ ಸ್ಕ್ವೇರ್. ಈಗ ನೋಡಿ ಮೈನಸ್ ಒಂದು, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ಹೋಲ್ ಸ್ಕ್ವೇರ್ ಪ್ಲಸ್ ಇಲ್ಲಿ ನೋಡಿ ಮೈನಸ್ ನಾಲ್ಕು ಮೈನಸ್ ಐದು ಕೂಡಿದ್ರೆ ಮೈನಸ್ ಒಂಬತ್ತು ಹೋಲ್ ಸ್ಕ್ವೇರ್. ಸೊ ಈಗ ನೋಡಿ ಮೂರರಲ್ಲಿ ಒಂದು ಹೋದರೆ ಎರಡು ಸ್ಕ್ವೇರ್, ಇದು ಒಂಬತ್ತು ಸ್ಕ್ವೇರ್. ಈಗ ಎರಡು ಸ್ಕ್ವೇರ್ ಅಂದರೆ ನಾಲ್ಕು, ಒಂಬತ್ತು ಸ್ಕ್ವೇರ್ ಅಂತಂದರೆ ಒಂಬೊಂಬತ್ತಲೇ ಎಂಬತ್ತೊಂದು. ಸೊ ಎಂಬತ್ತೊಂದು ನಾಲ್ಕನ್ನು ಕೂಡಿದ್ರೆ ಎಂಬತ್ತೈದು ಬರುತ್ತೆ, ಎಂಥದ್ದು ರೂಟ್ ಎಂಬತ್ತೈದು ಬರುತ್ತೆ. ಇದು ಯಾವುದೇ ರೀತಿ ಏನು ಮಾಡಲಿಕ್ಕೆ ಆಗೋದಿಲ್ಲ ಇದು ನಾವು, ಹೌದಾ? ಯಾವುದೇ ವರ್ಗ ಸಂಖ್ಯೆಯನ್ನು ಬರೀಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ರೂಟ್ ಎಂಬತ್ತೈದು ಬರುತ್ತೆ. ಎ ಡಿ ಬೆಲೆ ಏನು? ರೂಟ್ ಎಂಬತ್ತೈದು ಬಂತು. ಈಗ ಎ ಡಿಯನ್ನು ಕಂಡುಹಿಡಿದ್ವಿ. ಈಗ ನಾವು ಎ ಸಿ ಮತ್ತು ಬಿ ಡಿ ಎರಡನ್ನು ಕಂಡುಹಿಡಿಯೋಣ. ಇಲ್ಲಿ ಎ ಸಿಯನ್ನು ಕಂಡುಹಿಡಿತೀನಿ ನಾನು. A C is equal to square root of, ಇಲ್ಲಿ ನಾನು ಎ ಸಿಯನ್ನು ಕಂಡುಹಿಡಿತಾ ಇರೋದ್ರಿಂದ ಇದನ್ನು ಎಕ್ಸ್ ಒನ್ ಅಂತ ಕರಿತೀನಿ, ಇದನ್ನು ವೈ ಒನ್ ಅಂತ ಕರಿತೀನಿ, ಈ ಸಿ ಏನಿದೆ ಇದನ್ನು ಎಕ್ಸ್ ಟು ಅಂತ ಕರಿತೀನಿ, ಇದನ್ನು ವೈ ಟು ಅಂತ ಕರಿತೀನಿ. ಸೊ ಸ್ಕ್ವೇರ್ ರೂಟ್ ಆಫ್ ಈಗ ನೋಡಿ ಎಕ್ಸ್ ಟು ಏನಿದೆ ಸೊನ್ನೆ minus Y one, X one ಏನಿದೆ ಮೈನಸ್ ಆಫ್ ಮೈನಸ್ ಮೈನಸ್ ಮೂರು ಇರೋದ್ರಿಂದ ಈ ರೀತಿ ಹಾಕ್ಕೊಳ್ತೀನಿ, whole square plus Y two ಏನಿದೆ ಮೂರಿದೆ ಮೈನಸ್ ವೈ ಒನ್ ಏನಿದೆ ಐದಿದೆ. ಈಗ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ಸ್ಕ್ವೇರ್. ಈಗ ಐದರಲ್ಲಿ ಮೂರು ಹೋದರೆ ಎರಡು, ಎಂಥ ಎರಡು ಮೈನಸ್ ಎರಡು ಹೋಲ್ ಸ್ಕ್ವೇರ್. ಈಗ ಇದನ್ನು ಸ್ಕ್ವೇರ್ ಮಾಡಿದ್ರೆ ಮೂರು ಮೂರಲೆ ಒಂಬತ್ತಾಗತ್ತೆ, ಇದು ಎರಡೆರಡಲೆ ನಾಲ್ಕಾಗತ್ತೆ. ಅಲ್ಲಿಗೆ ಒಂಬತ್ತು ನಾಲ್ಕು ಕೂಡಿದ್ರೆ ರೂಟ್ ಹದಿಮೂರು ಬಂತು ಅಲ್ವಾ? ರೂಟ್ ಹದಿಮೂರು. ಇದು ಯಾವುದಿದು? ಎ ಸಿ ಬೆಲೆ ರೂಟ್ ಹದಿಮೂರು ಬಂತು. ಈಗ ಕೊನೆಯದಾಗಿ ನಾವು ಬಿ ಡಿಯನ್ನು ಒಂದು ಕಂಡುಹಿಡಿದು ಬಿಡೋಣ. B D is equal to square root of, ಈಗ ನಾವೇನು ಮಾಡೋಣ, ಬಿ ಡಿ ಕಂಡುಹಿಡಿಯಬೇಕಾಗಿರೋದ್ರಿಂದ ನಾವು ಈಗ ಇಲ್ಲಿ ಇದನ್ನು ಎಕ್ಸ್ ಒನ್ ಅಂತ ಕರೆಯೋಣ, ಇದನ್ನು ವೈ ಒನ್ ಅಂತ ಕರೆಯೋಣ, ಇದನ್ನು ಎಕ್ಸ್ ಟು ಅಂತ ಕರೆಯೋಣ, ಇದನ್ನು ವೈ ಟು ಅಂತ ಕರೆಯೋಣ. ಸೊ ಈಗ ಎಕ್ಸ್ ಟು ಇರೋದ್ರಿಂದ ಮೈನಸ್ ಒನ್, ಹೌದಾ, ಮೈನಸ್ ಎಕ್ಸ್ ಒನ್ ಏನಿದೆ ಮೂರಿದೆ, ಸೊ ಮೈನಸ್ ಮೂರು whole square plus Y two ಏನಿದೆ ಮೈನಸ್ ನಾಲ್ಕು, ವೈ ಒನ್ ಏನಿದೆ ಒಂದಿದೆ, ಹಂಗಾಗಿ ಮೈನಸ್ ಒಂದು whole square is equal to, ಈಗ ಈ ಕಡೆ ನೋಡಿ, ಈಗ ಮೈನಸ್ ಮೂರು ಮೈನಸ್ ಒಂದು ಕೂಡಿದ್ರೆ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್, ನೆಕ್ಸ್ಟ್ ಮೈನಸ್ ನಾಲ್ಕು ಮೈನಸ್ ಒಂದು ಕೂಡಿದ್ರೆ ಮೈನಸ್ ಐದು ಹೋಲ್ ಸ್ಕ್ವೇರ್. ಈಗ ನ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಅಂದರೆ ಎಷ್ಟು? ಹದಿನಾರು, ಮೈನಸ್ ಐದು ಹೋಲ್ ಸ್ಕ್ವೇರ್ ಅಂದರೆ ಇಪ್ಪತ್ತೈದು, ಹೌದಾ? ಹದಿನಾರು ಇಪ್ಪತ್ತೈದು ಕೂಡಿದ್ರೆ ರೂಟ್ ನಲವತ್ತೊಂದು ಬರುತ್ತೆ. ಇದು ಯಾವ್ದ್ರ ಬೆಲೆ? ಇದು ಬಿ ಡಿಯ ಬೆಲೆ. ಸೊ ಹಂಗಾಗಿ ಈಗ ಫಸ್ಟು ಏನೇನನ್ನು ಕಂಡುಹಿಡಿದ್ವಿ, ಯಾವುದ್ಯಾವುದು ಬೆಲೆ ನೋಡೋಣ. ಎ ಬಿ ಬೆಲೆ ಏನು ಬಂತು? ಎ ಬಿ ಎರಡು ರೂಟ್ ಹದಿಮೂರು ಬಂತು ಅಲ್ವಾ? ಬಿ ಸಿ ಏನು ಬಂದಿದೆ? ಬಿ ಸಿ ರೂಟ್ ಹದಿಮೂರು ಬಂತು.
ನೆಕ್ಸ್ಟ್ ಸಿ ಡಿ ಏನು ಬಂದಿದೆ? ಸಿ ಡಿ ಐದು ರೂಟ್ ಎರಡು ಬಂತು ಅಲ್ವಾ? ನೆಕ್ಸ್ಟ್ ಎ ಡಿ ಏನು ಬಂತು? ಎ ಡಿ ರೂಟ್ ಎಂಬತ್ತೈದು ಬಂತು. ಈಗ ಎ ಡಿ ಎಂಬತ್ತೈದು ಬಂತು. ಎ ಸಿ ಏನು ಕಂಡುಹಿಡಿದ್ವಿ? ಎ ಸಿ ಏನು ಬಂದಿತ್ತು? ರೂಟ್ ಹದಿಮೂರು ಬಂದಿತ್ತು. ಆಮೇಲೆ ಬಿ ಡಿ ಕೊನೆಯದಾಗಿ ಈಗ ಮಾಡಿದ್ವಲ್ಲ ನಾವು, ಬಿ ಡಿ ಇದೆಷ್ಟಿದು? ರೂಟ್ ನಲವತ್ತೊಂದು ಬಂದಿದೆ. ಅಂದರೆ ಎಲ್ಲ ಬೆಲೆನೂ ಏನಾಗಿದೆ? ಬೇರೆ ಬೇರೆ ಆಗಿದೆ. ಆದರೆ ಇಲ್ಲಿ ನೋಡಬೇಕಾಗಿರೋದು ಏನು ಅಂತಂದರೆ ನೋಡಿ, ಬಿ ಸಿ ಏನಿದೆ, B C plus A C ಇವೆರಡನ್ನು ಮಾಡಿದ್ರೆ ಬಿ ಸಿ ಎಷ್ಟು ಬರುತ್ತೆ ಹೇಳಿ? ಬಿ ಸಿ ಬಿ ಸಿ ಏನಿದೆ ನೋಡಿ ಇಲ್ಲಿ, ಬಿ ಸಿ ರೂಟ್ ಹದಿಮೂರು ಇದೆ. ಎ ಸಿ ಏನಿದೆ ನೋಡಿ, ಎ ಸಿನೂ ಸಹ ರೂಟ್ ಹದಿಮೂರು ಇದೆ. ಇವೆರಡನ್ನು ಕೂಡ್ರಿ, ರೂಟ್ ಹದಿಮೂರು ರೂಟ್ ಹದಿಮೂರು ಕೂಡಿದ್ರೆ ಎರಡು ರೂಟ್ ಹದಿಮೂರು ಬಂದುಬಿಡುತ್ತೆ ಅಲ್ವಾ? ಎರಡು ರೂಟ್ ಹದಿಮೂರು ಅಂತಂದರೆ ಏನು ಹೇಳಿ, ಯಾವ ಬೆಲೆ? ಎರಡು ರೂಟ್ ಹದಿಮೂರು ಅಂತಂದರೆ ಅದು ಎ ಬಿ ಬೆಲೆ ಆಗಿದೆ. ಸೊ ನೋಡಿ, ಅಂದರೆ ಈ ಮೂರು ಲೈನ್ ಹಿಂಗಿದ್ದಾಗ ನಿಮಗೆ ಏನು ಗೊತ್ತಿದೆಯಾ? ಇದೇ ಲೆಕ್ಕದಲ್ಲಿ ನಾವು ಅಂದರೆ ಇದು ಈ ವಿಡಿಯೋದಲ್ಲಿ ಮಾಡಿದ್ವಿ ನಾವು. ಏನು ಇದರ ಅರ್ಥ ಏನು? ಎ ಕಮ ಬಿ ಮತ್ತು ಸಿ ಇವೇನಾಗಿದ್ದಾವೆ? ಇವು ಸರಳ ರೇಖಾಗತವಾಗಿದ್ದಾವೆ ಅಂತ. ಎ ಬಿ ಸಿ ಬಿಂದುಗಳು ಎ ಬಿ ಸಿ ಬಿಂದುಗಳು ಏಕರೇಖಾಗತವಾಗಿದ್ದಾವೆ, ಅಂದರೆ ಒಂದೇ ರೇಖೆಯಲ್ಲಿದ್ದಾವೆ ಅಂತ. ಸೊ ಏಕರೇಖಾಗತವಾಗಿರೋದ್ರಿಂದ ಅಲ್ವಾ ಇದು ಚತುರ್ಭುಜ ಉಂಟಾಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೌದಾ? ಹಾಗಾಗಿ there for ಇಲ್ಲಿ A B C D A B C D ಒಂದು ಚತುರ್ಭುಜ ಅಲ್ಲ. ಇಷ್ಟು ಬರೆದ್ರೆ ಲೆಕ್ಕ ಮುಗೀತದೆ, ಒಂದು ಚತುರ್ಭುಜವಲ್ಲ. ಅದರಲ್ಲಿ ಮೂರನೇದು ನಾಲ್ಕು ಕಮ ಐದು, ಏಳು ಕಮ ಆರು, ನಾಲ್ಕು ಕಮ ಮೂರು ಮತ್ತು ಒಂದು ಕಮ ಎರಡು ಅಂತ ಇದೆ. ಇದು ಸೇಮ್ ಅಷ್ಟೇ. ಇದನ್ನು ಎ ಅಂತ ಕರೆಯೋಣ, ಇದನ್ನು ಬಿ, ಇದನ್ನು ಸಿ, ಇದನ್ನು ಡಿ ಅಂತ ಕರೆಯೋಣ. ಈಗ ಇದ್ರ ಫಾರ್ಮುಲಾ ಬರ್ಕೊಂಬಿಡೋಣ. ಏನು? X two minus X one whole square plus Y two minus Y one whole square. ಈಗ ಫಸ್ಟ್ ಹಿಂದಿನ ಲೆಕ್ಕದಂಗೆ ಫಸ್ಟ್ ಎ ಬಿ ಕಂಡು ಹಿಡ್ಕೋಬೇಕು. ಎ ಬಿ ಕಂಡು ಹಿಡ್ಕೊಂಡ್ರೆ ಇದಕ್ಕೆ ಎಕ್ಸ್ ಒನ್, ಇದನ್ನು ವೈ ಒನ್ ಅಂತ ಕರೆಯೋಣ, ಇದು ಬಿಗೆ ಇದನ್ನು ಎಕ್ಸ್ ಟು, ಇದನ್ನು ವೈ ಟು ಅಂತ ಕರೆಯೋಣ. ಸೊ ಸ್ಕ್ವೇರ್ ರೂಟ್ ಆಫ್ ಈಗ ಎಕ್ಸ್ ಟು ಏನಿದೆ ಏಳು ಮೈನಸ್ ಎಕ್ಸ್ ಒನ್ ಅಂತಂದರೆ ನಾಲ್ಕು whole square plus Y two ಅಂತಂದರೆ ಏನು ಆರು ಮೈನಸ್ ವೈ ಒನ್ ಅಂತಂದರೆ ಏನು ಐದು ಹೋಲ್ ಸ್ಕ್ವೇರ್. ಈಗ ಸ್ಕ್ವೇರ್ ರೂಟ್ ಆಫ್ ಏಳರಲ್ಲಿ ನಾಲ್ಕು ಹೋದರೆ ಮೂರು ಸ್ಕ್ವೇರ್, ಆರರಲ್ಲಿ ಐದು ಹೋದರೆ ಒಂದು ಸ್ಕ್ವೇರ್. ಸೊ ಮೂರು ಸ್ಕ್ವೇರ್ ಅಂತಂದರೆ ಎಷ್ಟು? ಒಂಬತ್ತು. ಒಂದು ಸ್ಕ್ವೇರ್ ಅಂದರೆ ಒಂದು, ಅಲ್ಲಿಗೆ ಇದು ಎಷ್ಟು ಬರುತ್ತೆ? ಹತ್ತು ಬರುತ್ತೆ. ರೂಟ್ ಹತ್ತು ಯಾವುದ್ರ ಬೆಲೆ? ಎ ಬಿಯ ಬೆಲೆ. ಈಗ ಎ ಬಿಯನ್ನು ಕಂಡುಹಿಡಿದ್ವಿ ನಾವು. ಈಗ ಏನು ಮಾಡೋಣ? ಬಿ ಸಿಯನ್ನು ಕಂಡುಹಿಡಿಯೋಣ. ಸೊ ಬಿ ಸಿಯನ್ನು ಕಂಡುಹಿಡಿಯೋಣ. ಬಿ ಸಿ ಕಂಡುಹಿಡಿಯೋದಕ್ಕಿಂತ ಇಲ್ಲಿ ಬರ್ಕೊಂಬಿಡೋಣ. ಇದನ್ನು ಎಕ್ಸ್ ಒನ್, ಇದನ್ನು ವೈ ಒನ್ನು, ಇದು ಸಿ, ಇದು ಏನು, ಇದು ಎಕ್ಸ್ ಟು, ಇದು ವೈ ಟು. ಈಗ square root of X two ಏನಿದೆ ನಾಲ್ಕು ಮೈನಸ್ ಎಕ್ಸ್ ಒನ್ ಏನಿದೆ ಏಳು whole square plus ವೈ ಟು ಏನಿದೆ ಮೂರು ಮೈನಸ್ ವೈ ಒನ್ ಏನಿದೆ ಆರು ಹೋಲ್ ಸ್ಕ್ವೇರ್. ಈಗ ನೋಡಿ, ನಾಲ್ಕರಲ್ಲಿ ಏಳು ಹೋದರೆ ಅಂದರೆ ಏಳರಲ್ಲಿ ನಾಲ್ಕು ಹೋದರೆ ಮೂರು, ಎಂಥ ಮೂರು? ಮೈನಸ್ ಮೂರು ಹೋಲ್ ಸ್ಕ್ವೇರ್. ಇನ್ನು ಆರರಲ್ಲಿ ಮೂರು ಹೋದರೆ ಏನು? ಅದು ಸಹ ಮೈನಸ್ ಮೂರು ಹೋಲ್ ಸ್ಕ್ವೇರ್. ಸೊ ಈಗ ಮೈನಸ್ ಮೂರು ಹೋಲ್ ಸ್ಕ್ವೇರ್ ಅಂದರೆ ಒಂಬತ್ತು, ಮೈನಸ್ ಮೂರು ಹೋಲ್ ಸ್ಕ್ವೇರ್ ಅಂದರೆ ಒಂಬತ್ತು. ಅಲ್ಲಿಗೆ ಒಂಬತ್ತು ಒಂಬತ್ತು ಎಷ್ಟು ಬಂತು? ಹದಿನೆಂಟು ಅಲ್ವಾ? ಇದನ್ನು ಹೆಂಗೆ ಬರ್ಕೋಬೋದು? ಒಂಬತ್ತ ಎರಡಲೇ ಅಂತ ಬರ್ಕೋಬೋದಾ? ಸೊ ಒಂಬತ್ತು ವರ್ಗ ಸಂಖ್ಯೆ, ಅದನ್ನು ಹೊರಗಡೆ ತೊಗೊಂಡ್ರೆ ಮೂರು ರೂಟ್ ಎರಡು ಅಂತ ಬರುತ್ತೆ, ಹೌದಾ? ಮೂರು ರೂಟ್ ಎರಡು. ಯಾವುದು? ಬಿ ಸಿ ಬೆಲೆ ಎಷ್ಟು? ಮೂರು ರೂಟ್ ಎರಡು. ಈಗ ಸಿ ಡಿಯನ್ನು ಕಂಡುಹಿಡಿಯೋಣ. C D is equal to, ಇಲ್ಲಿ ಸಿ ಡಿ ಆಗಿರೋದ್ರಿಂದ ಇದನ್ನು ಎಕ್ಸ್ ಒನ್, ಇದನ್ನು ವೈ ಒನ್, ಇದನ್ನು ಎಕ್ಸ್ ಟು, ಇದನ್ನು ವೈ ಟು ಅಂತ ಕರ್ಕೊಳ್ಳೋಣ. ಈಗ square root of X two ಏನಿದೆ ಒಂದು ಮೈನಸ್ ಎಕ್ಸ್ ಒನ್ ಏನಿದೆ ನಾಲ್ಕು whole square plus X two ಏನಿದೆ ಎರಡು ಮೈನಸ್ ಎಕ್ಸ್ ಒನ್ ಏನಿದೆ ಮೂರು whole square is equal to, ನೋಡಿರಿ ನಾಲ್ಕರಲ್ಲಿ ಒಂದು ಹೋದರೆ ಮೂರು, ಎಂಥ ಮೂರು? ಮೈನಸ್ ಮೂರು ಹೋಲ್ ಸ್ಕ್ವೇರ್ ಬರುತ್ತೆ. ನೆಕ್ಸ್ಟ್ ಮೂರರಲ್ಲಿ ಎರಡು ಹೋದರೆ ಮೈನಸ್ ಒಂದು ಹೋಲ್ ಸ್ಕ್ವೇರ್. ಈಗ ಮೈನಸ್ ಮೂರು ಹೋಲ್ ಸ್ಕ್ವೇರ್ ಅಂತಂದರೆ ಎಷ್ಟಪ್ಪ? ಒಂಬತ್ತು ಪ್ಲಸ್ ಒಂದು ಸ್ಕ್ವೇರ್ ಅಂತಂದರೆ ಒಂದೇ. ಸೊ ಹಂಗಾಗಿ ಒಂಬತ್ತು ಒಂದು ಹತ್ತು ಬರುತ್ತೆ. ಯಾವುದಿದು? ಸಿ ಡಿ. ಸಿ ಡಿ ಬೆಲೆ ಏನು? ಹತ್ತು. ಈಗ ಎ ಡಿಯನ್ನು ಕಂಡುಹಿಡಿಯೋಣ. A D is equal to, A D ಅಂತಂದರೆ ಇದನ್ನು ಎಕ್ಸ್ ಒನ್, ಇದನ್ನು ವೈ ಒನ್, ಇದನ್ನು ಎಕ್ಸ್ ಟು, ಇದನ್ನು Y two. So square root of A ಏನಿದೆ ಅಂದರೆ ಇದರಲ್ಲಿ ಎಕ್ಸ್ ಒನ್ ಏನಿದೆ ಒಂದು ಮೈನಸ್ ಎಕ್ಸ್ ಒನ್ ನಾಲ್ಕು whole square plus next Y two ಏನಿದೆ ಎರಡು ಮೈನಸ್ ವೈ ಒನ್ ಏನಿದೆ ಐದು ಹೋಲ್ ಸ್ಕ್ವೇರ್. ಈಗ ನೋಡಿರಿ ನಾಲ್ಕರಲ್ಲಿ ಒಂದು ಹೋದರೆ ಮೂರು ಮೈನಸ್ ಮೂರು ಹೋಲ್ ಸ್ಕ್ವೇರ್, ಎರ ಐದರಲ್ಲಿ ಎರಡು ಹೋದರೆ ಮೂರು, ಎಂಥ ಮೂರು? ಮೈನಸ್ ಮೂರು ಹೋಲ್ ಸ್ಕ್ವೇರ್. ಸೊ ಮೈನಸ್ ಮೂರು ಹೋಲ್ ಸ್ಕ್ವೇರ್ ಅಂದರೆ ಗೊತ್ತಿದೆ ನಮಗೆ, ಇದು ಒಂಬತ್ತು, ಇದು ಒಂಬತ್ತು. ಅಲ್ಲಿಗೆ ಒಂಬತ್ತು ಪ್ಲಸ್ ಒಂಬತ್ತು ಕೂಡಿದ್ರೆ ಹದಿನೆಂಟು. ಹದಿನೆಂಟನ್ನು ಹೆಂಗೆ ಬರ್ಕೊಳ್ತೀವಿ? ಒಂಬತ್ತು ಎರಡಲೇ ಹದಿನೆಂಟು ಅಂತ ಬರ್ಕೋಬೋದು. ಒಂಬತ್ತು ಒಂದು ವರ್ಗ ಸಂಖ್ಯೆ, ಅದನ್ನು ಹೊರಗಡೆ ತೊಗೊಂಡ್ರೆ ಮೂರು ರೂಟ್ ಎರಡು ಬರುತ್ತೆ, ಹೌದಾ? ಮೂರು ರೂಟ್ ಎರಡು. ಸೊ ಮೂರು ರೂಟ್ ಎರಡು ನೋಡಿ, ಇದು ಇವೆರಡು ಸೇಮ್ ಬಂದಿದೆ ನೋಡಿ, ಮೂರು ರೂಟ್ ಎರಡು, ಮೂರು ರೂಟ್ ಎರಡು, ಇದು ಹತ್ತು ಹತ್ತು, ಇದು ಎರಡು ಸೇಮ್ ಬಂದಿದೆ. ಈಗ ನಾವು ಮುಂದಿಂದ ಏನು ಕಂಡುಹಿಡಿಯೋಣಪ್ಪ ಅಂದರೆ ಎ ಸಿ ಮತ್ತು ಬಿ ಡಿ ಎರಡನ್ನು ಕಂಡುಹಿಡಿಯೋಣ. ಇಲ್ಲಿ ಎ ಸಿಯನ್ನು ಬರ್ಕೊಳ್ತೀನಿ. A C is equal to square root of A C ಕಂಡುಹಿಡೋದ್ರಿಂದ ಇದನ್ನು ಎಕ್ಸ್ ಒನ್ ವೈ ಒನ್ ಅಂತ ಕರಿತೀನಿ. ಇದನ್ನು ಸಿ ಸಿ ಆಗಿರೋದ್ರಿಂದ ಇದನ್ನು ಎಕ್ಸ್ ಟು ವೈ ಟು ಅಂತ ಕರಿತೀನಿ. ಈಗ ನೋಡಿ, ಎಕ್ಸ್ ಟು ಅಂತಂದರೆ ನಾಲ್ಕು ಮೈನಸ್ ಎಕ್ಸ್ ಒನ್ ಅಂತಂದರೆ ಅದು ಸಹ ನಾಲ್ಕು ಬರುತ್ತೆ, ಹಂಗಾಗಿ ಹೋಲ್ ಸ್ಕ್ವೇರ್ ಪ್ಲಸ್ ಈಗ ವೈ ಟು ಅಂತಂದ್ರೇನು ಮೂರು ಮೈನಸ್ ವೈ ಒನ್ ಅಂತಂದ್ರೇನು ಐದು ಹೋಲ್ ಸ್ಕ್ವೇರ್ ಈಗ ನೋಡಿ, ನಾ ನಾಲ್ಕು ಮೈನಸ್ ನಾಲ್ಕು ಅಂತಿದೆ, ಹಂಗಾಗಿ ಅದೇನು ಬರುತ್ತೆ? ಸೊನ್ನೆ ಆಗುತ್ತೆ. ಈಗ ಐದರಲ್ಲಿ ಮೂರು ಹೋದರೆ ಎರಡು, ಎಂಥ ಎರಡು? ಮೈನಸ್ ಎರಡು ಹೋಲ್ ಸ್ಕ್ವೇರ್, ಮೈನಸ್ ಎರಡು ಹೋಲ್ ಸ್ಕ್ವೇರ್ ಅಂದರೆ ನಾಲ್ಕು, ಸ್ಕ್ವೇರ್ ರೂಟ್ ಆಫ್ ನಾಲ್ಕು ಅಂದರೆ ಅದು ಗೊತ್ತಿದೆ ಅದು ನಮಗೆ ಎಷ್ಟು? ಎರಡು ಬರುತ್ತೆ. ಈಗ ನಾವು ಬಿ ಡಿಯನ್ನು ಕಂಡುಹಿಡಿಯೋಣ. B D is equal to square root of B ಅಂತಂದರೆ ಇದು ಎಕ್ಸ್ ಒನ್, ಇದು ವೈ ಒನ್, ಡಿ ಅಂತಂದರೆ ಇದು ಎಕ್ಸ್ ಟು, ಇದು ವೈ ಟು ಆಗಿರಲಿ. ಈಗ ಎಕ್ಸ್ ಟು ಅಂತಂದ್ರೇನು? ಒಂದು ಮೈನಸ್ ಎಕ್ಸ್ ಒನ್ ಅಂತಂದರೆ ಏಳು whole square plus Y two ಅಂತಂದರೆ ಏನು? ಎರಡು ಮೈನಸ್ ಎ ವೈ ಒನ್ ಅಂತಂದರೆ ಏನು? ಆರು ಹೋಲ್ ಸ್ಕ್ವೇರ್. ಸೊ ನೋಡಿ ಈಗೇನು ಬರುತ್ತೆ? ಏಳರಲ್ಲಿ ಒಂದು ಹೋದರೆ ಆರು ಸ್ಕ್ವೇರ್ ಮೈನಸ್ ಆರು ಸ್ಕ್ವೇರ್ ಅಂತಲೇ ತಿಳ್ಕೊಳ್ಳಿ, ಪ್ಲಸ್ ಆರರಲ್ಲಿ ನಾಲ್ಕು ಹೋದರೆ ಅಂದರೆ ಆರರಲ್ಲಿ ಎರಡು ಹೋದರೆ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್. ಸೊ ಈಗ ಆರು ಸ್ಕ್ವೇರ್ ಅಂತಂದರೆ ಎಷ್ಟು? ಮೂವತ್ತಾರು. ನೆಕ್ಸ್ಟು ನಾಲ್ಕು ಸ್ಕ್ವೇರ್ ಅಂತಂದರೆ ಎಷ್ಟು? ಹದಿನಾರು. ಮೂವತ್ತಾರು ಹದಿನಾರು ಕೂಡಿದ್ರೆ ಐವತ್ತೆರಡು ಬರುತ್ತೆ, ರೂಟ್ ಐವತ್ತೆರಡು. ಇದು ಅಷ್ಟೇ, ಈ ಐವತ್ತೆರಡನ್ನು ಹೆಂಗೆ ಬರ್ಕೋಬೋದು ನಾವು ಅಂತಂದರೆ ಹದಿಮೂರು ನಾಲ್ಕಲೆ ಅಥವಾ ನಾಲ್ಕು ಹದಿಮೂರಲೆ ಐವತ್ತೆರಡು ಅಂತ ನಮಗೆ ಗೊತ್ತಿದೆ. ನಾಲ್ಕು ಅನ್ನೋದು ವರ್ಗ ಸಂಖ್ಯೆ, ಅದು ಹೊರಗಡೆ ಬಂದರೆ ಎರಡು ರೂಟ್ ಹದಿಮೂರು ಅಂತ ಆಗತ್ತೆ, ಎರಡು ರೂಟ್ ಹದಿಮೂರು. ಈಗ ನೋಡಿ ಇಲ್ಲಿ ನಾವು ಫಸ್ಟ್ ಏನು ಕಂಡುಹಿಡಿದ್ವಿ? ಎ ಬಿ ಕಂಡುಹಿಡಿದ್ವಿ. ಎ ಬಿ ಎಷ್ಟು? ರೂಟ್ ಹತ್ತು ಅಲ್ವಾ. ನೆಕ್ಸ್ಟು ಬಿ ಸಿ ಕಂಡುಹಿಡಿದ್ವಿ ನಾವು. ಬಿ ಸಿ ಏನು ಬಂದಿತ್ತು? ಮೂರು ರೂಟ್ ಎರಡು ಬಂದಿತ್ತು. ನೆಕ್ಸ್ಟ್ ಸಿ ಡಿ ಕಂಡುಹಿಡಿದ್ವಿ. ನೆಕ್ಸ್ಟು ಸಿ ಡಿ ಕಂಡುಹಿಡಿದ್ವಿ. ಸಿ ಡಿ ಎಷ್ಟು ಬಂತದು? ಅದು ಸಹ ರೂಟ್ ಹತ್ತು ಬಂದಿತ್ತು. Next A D A D ಕಂಡುಹಿಡಿದ್ವಿ. A D ಎಷ್ಟು ಬಂತು? ಅದು ಸಹ ಮೂರು ರೂಟ್ ಎರಡು ಬಂತು. ಇನ್ನು ನೆಕ್ಸ್ಟು ಬಿ ಡಿ ಕಂಡುಹಿಡಿದಿದ್ವಿ ಹಿಂದಿನ ಸ್ಲೈಡಲ್ಲಿ. ಬಿ ಡಿ ಅದೆಷ್ಟು? ಬಿ ಡಿ ಎರಡು ರೂಟ್ ಹದಿಮೂರು, ಅದು ಎರಡು ರೂಟ್ ಹದಿಮೂರು. ಇನ್ನು ಕೊನೆಯದಾಗಿ ಅಂದರೆ ಬಿ ಡಿ ಇಲ್ಲೇ ಕಂಡುಹಿಡಿದಿದ್ದು, ಸಾರಿ ಇದು ಇಲ್ಲೇ ಕಂಡುಹಿಡಿದಿದ್ವಿ. ಹಾಂ, ಈಗ ಇಲ್ಲಿ ಏನೇನು ಸಮ ಆಗಿದೆ ಅಂತ ನೋಡೋಣ. ಇಲ್ಲಿ ಎ ಬಿ ಮತ್ತು ಸಿ ಡಿ ಎರಡು ಸಮಾನಾಗಿದೆ. ಸೊ ಹಂಗಾಗಿ ನೋಡಿರಿ, A B is equal to C D ಇವೆರಡು ಸಮ, ಹೌದಾ. Next B C is equal to A ಅದು ಎ ಡಿಗೆ ಸಮ, ಹೌದಾ. ಬಿ ಸಿ ಎ ಡಿಗೆ ಸಮಾನಾಗಿದೆ. ಸೊ ಹಾಗಾಗಿ ನಮಗೆ ಗೊತ್ತಿದೆ ನೋಡಿರಿ, ಇದೊಂದು ಸಮಾಂತರ ಚತುರ್ಭುಜ ಅಂತ ನಾವು ಕರ್ಕೊಂಡ್ರೆ ಇದಕ್ಕೆ ನಾನು ಹೆಸರು ಕೊಡ್ತೀನಿ, ಇದು ಎ, ಇದು ಬಿ, ಇದು ಸಿ, ಇದು ಡಿ. ಇಲ್ಲಿ ಎ ಬಿ ಏನಿದೆ? ರೂಟ್ ಹತ್ತು, ಹೌದಾ. ನೆಕ್ಸ್ಟು ಸಿ ಡಿ ಇದು ಸಹ ರೂಟ್ ಹತ್ತು. ನೆಕ್ಸ್ಟ್ ಎ ಡಿ, ಹಾಂ ನೋಡಿ ಎ ಡಿ ಇದು ಮೂರು ರೂಟ್ ಎರಡು. ನೆಕ್ಸ್ಟ್ ಬಿ ಸಿ ಅಥವಾ ಸಿ ಬಿ ಇದು ಸಹ ಮೂರು ರೂಟ್ ಎರಡು. ಅಂದರೆ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿರ್ತವೆ, ಹೌದಾ. ಇನ್ನು ಕಾರಣಗಳು ಗೊತ್ತಿದೆ, ಇವು ಬೇರೆ ಬೇರೆ ಆಗಿರ್ತವೆ. ಸೊ ಹಾಗಾಗಿ ಇದು ಎ ಬಿ ಸಿ ಡಿ ಏನಾಗಿದೆ? ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಆಗಿದೆ, ಸಮಾಂತರ ಚತುರ್ಭುಜ ಆಗಿದೆ.
ಸೊ ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ.